ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. 9ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ FA 4ರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ತಂದಿದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇತ್ತು. ಸೊ ಕ್ವಶನ್ ಪೇಪರ್ ಬೇಕಾದರೆ ಕಮೆಂಟ್ ಮಾಡಿದರೆ ಎಸ್ ಡ್ರೈವಲ್ಲಿ ಅದನ್ನು PDF ಕೊಡ್ತೀನಿ, ತಾವುಗಳು ಡೌನ್ಲೋಡ್ ಮಾಡಿ ಪ್ರಾಕ್ಟೀಸ್ ಮಾಡ್ಬೋದು. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದೇ ಥರದ ಎಲ್ಲ ವಿಷಯಗಳಲ್ಲಿ ನಾವು FA 4ನ ಪ್ರಶ್ನೆ ಪತ್ರಿಕೆಗಳನ್ನು ಮತ್ತು ಕೀ ಆನ್ಸರ್ಸ್ಗಳನ್ನು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ FA ಮತ್ತು SA exam question paper 2024-25 ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಮತ್ತು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನೋಡುವ. ಫಸ್ಟ್ ಮೇನ್ಸಲ್ಲಿತ್ತು, निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर सहित पूर्ण रूप से लिखिए। ಎರಡು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದು ಅಂಕ, ಎರಡು ಪ್ರಶ್ನೆ ಎರಡು ಅಂಕ. ಮೊದಲ ಪ್ರಶ್ನೆ, बोझ उठाना मुहावरे का अर्थ है? ए सहयोग देना, बी जिम्मेदारी लेना, सी भाग जाना, डी विचलित न होना. So the right answer A सहयोग देना ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ 2, ನಿಮ್ನಲಿಖಿತ್ ಮೇ ಸೆ ಪುಲ್ಲಿಂಗ ಶಬ್ದ ಹೇ ಅಂತ ಕೇಳಿದ್ರು. ಎ ಪಿತಾ, ಬಿ ಮಾತಾ, ಸಿ ರಾಣಿ, ಡಿ ಲಡ್ಕಿ. So the right answer A ಪಿತಾ ಅಂತಕ್ಕಂಥದ್ದು ಪುಲ್ಲಿಂಗ ಶಬ್ದ ಬರ್ತದೆ. ಮುಖ್ಯ ಪ್ರಶ್ನೆ 2, निम्नलिखित प्रथम दो शब्दों के सूचित संबंधों के अनुरूप तीसरे शब्द का संबंधित शब्द लिखिए ಅಂತ ಕೇಳಿದ್ರು. ಏಕ ಏಕ ಕತ್ರಾ ದರಿಯಾ, ಏಕ ಏಕ ರಾಯಿ ಡ್ಯಾಶ್. ಸೊ ಪರ್ವತ್ ಅಂತಕ್ಕಂಥದ್ದು ಬರ್ತದೆ. ಇನ್ನು ಜಲಶಕ್ತಿ, ಜಲ ಊರ್ಜಾ, ಸೂರ್ಯಶಕ್ತಿ ಡ್ಯಾಶ್ ಅಂತ ಕೇಳಿದ್ರು, ಅದನ್ನು ಸೌರ ಊರ್ಜಾ ಅಂತ ಬರಿಬೇಕು. ಮುಖ್ಯ ಪ್ರಶ್ನೆ 3, ನಿಮ್ನಲಿಖಿತ ಪ್ರಶ್ನೆ ಉತ್ತರ ಏಕೇಕ್ ಪೂರ್ಣ ವಾಕ್ಯ में लिखिए. ಎರಡು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದು ಅಂಕ, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ 5, ಕವಿ ಕಿಸಸೆ ಹಾತ್ ಬಡಾನೆ ಕೆ ಲಿಯೆ ಕಹ ರಹೆ ಹೈ ಅಂತ ಇದೆ. ಸೊ ಕವಿ ಸಾಥಿ ಕೋ ಹಾತ್ ಬಡಾನೆ ಕೋ ಕಹ ರಹೆ ಹೈ. ಪ್ರಶ್ನೆ 6, ಸೌರ ಊರ್ಜಾ ಕಾ ಅರ್ಥ ಕ್ಯಾ ಹೇ ಅಂತ ಕೇಳಿದ್ದಾರೆ. ಸೌರ ಊರ್ಜಾ ಕಾ ಅರ್ಥ ಹೇ ಸೂರ್ಯಶಕ್ತಿ ಅಂತಕ್ಕಂಥದ್ದು ಇತ್ತು. ಮುಖ್ಯ ಪ್ರಶ್ನೆ 4, ನಿಮ್ನಲಿಖಿತ ಪ್ರಶ್ನೆ ಉತ್ತರ 2-3 ವಾಕ್ಯೋं में लिखिए. ಇಲ್ಲಿ ಒಂದೇ ಒಂದು ಪ್ರಶ್ನೆ ಎರಡು ಅಂಕಕ್ಕೆ ಕೇಳಿದ್ರು. ಕಿತ್ತೂರು ರಾಜ್ಯಕ್ಕೆ ಸಮೃದ್ಧಿ ಕೆ ಬಾರೆ ಮೇ ಲಿಖಿಯೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಕಿತ್ತೂರು ಕರ್ನಾಟಕ राज्य का प्रसिद्ध व्यापारिक केंद्र था. देश विदेश के व्यापारी कित्तूರು राज्य के बाजारों में हीरे जवाहरात खरीदने के लिए आया करते थे ಅಂತ ಬರೆದ್ರೆ ಸಾಕು. ಮುಂದೆ ಮೂರಂಕದ ಒಂದೇ ಒಂದು ಪ್ರಶ್ನೆ, ಅದನ್ನು 3ರಿಂದ 4 ವಾಕ್ಯಗಳಲ್ಲಿ ಬರೀಬೇಕು. KRS ಅಪ್ನಿ ಪಹಚಾನ್ ಕ್ಯೂ ಖೋ ಬೇಟಿ ಹೇ ಅಂತ ಕೇಳಿದ್ದಾರೆ. ಉತ್ತರ, ಅತ್ಯಂತ ರಮಣೀಯ ಸುಂದರ ವೃಂದಾವನ ಗಾರ್ಡನ್ ವಾಲಾ ಕೃಷ್ಣರಾಜ ಸಾಗರ आज नीरस KRS सागर हो गया है. इसका लघुकरण वहीं पर नहीं रुका है, वह KRS बनकर अंग्रेजी वर्णमाला के 3 अक्षरों में सिमट कर अपनी पहचान खो बैठा है ಅಂತಕ್ಕಂಥ ಬರಿಬೇಕಿತ್ತು. ಮುಂದೆ ಮುಖ್ಯ ಪ್ರಶ್ನೆ ಎಸ್ 6ರಲ್ಲಿ ಪದ್ಯಭಾಗ ಪೂರ್ಣ ಮಾಡಲಿಕ್ಕೆ ಕೇಳಿದರು. ಒಟ್ಟು ಒಂದು ಪ್ರಶ್ನೆ 4 ಅಂಕ. ಮೊದಲ 2 ದೋಹಾಗಳಿತ್ತು. ತರುವರ ಫಲದಿಂದ ಸುಜಾನ ಮತ್ತು ಜೋ ರಹಿಮದಿಂದ ರಹತ ಭುಜಂಗತಕ ಇತ್ತು. ಅದನ್ನು ಈ ತನಾಗಿರ್ತಕ್ಕಂಥ ನೀವುಗಳು ಬರಿಬೇಕಿತ್ತು. ತರುವರ ಫಲನೈ ಖಾತ ಹೇ ಸರವರ ಪಿಯಹಿ ನ ಪಾನ, ಕಹಿ ರಹಿಮ ಪರ ಕಾಜಹಿತ ಸಂಪತ್ತಿ ಸಂಚಹಿ ಸುಜಾನ. ಜೋ ರಹಿಮ ಉತ್ತಮ ಪ್ರಕೃತಿ ಕಾಕರಿ ಸಕತ ಕುಸಂಗ, ಚಂದನ ವಿಷ ವ್ಯಾಪತನಹಿ ಲಿಪಟೆ ರಹತ ಭುಜಂಗ ಅಂತಕ್ಕಂಥ ಉತ್ತರವನ್ನು ಬರೆದ್ರೆ ಅಂಕಗಳನ್ನು ಕೊಡ್ತಿದ್ರು. ಇನ್ನು ಪ್ರಶ್ನೆ ಪತ್ರಿಕೆ ಲಾಸ್ಟಲ್ಲಿ ಒಂದು ಪತ್ರ ಕೇಳಿದ್ದಾರೆ. ಬಿಮಾರಿಗೆ ಕಾರಣ ದೇತೆ ಹುಯೆ ಪ್ರಧಾನ ಅಧ್ಯಾಪಕ್ಕೆ ನಾಮ್ ಚುಟ್ಟಿ ಪತ್ರ ಲಿಖಿ ಅಂತ ಕೇಳಿದ್ದಾರೆ. ಫಸ್ಟ್ ಅನ್ನು ಬರಿಬೇಕಾದ್ರೆ ಸ್ಥಾನ ಮತ್ತು ದಿನಾಂಕವನ್ನು ಬರಿಬೇಕು. ಸ್ಥಾನ ತೆವರಟ್ಟಿ, ದಿನಾಂಕ ಅಂತಕ್ಕಂಥ ನಾನು ಏನು ಮಾಡಿದ್ದೀನಿ ಇಲ್ಲಿ ಹಾಕಿದ್ದೀನಿ. ಸೊ ಫಸ್ಟ್ ಸ್ಥಾನ ಮತ್ತು ದಿನಾಂಕ ಬರೆದ ನಂತರ ಏನು ಬರಿಬೇಕಪ್ಪ ಅಂದರೆ ಪ್ರೇಷಕ ಅಂತ ಬರಿಬೇಕು. ಸೊ ಪ್ರೇಷಕಲ್ಲಿ ನಿಮ್ಮ ಹೆಸರು ಬರೀರಿ, ನಿಮ್ಮ ತರಗತಿ ಶಾಲೆ ಹೆಸರನ್ನು ಬರಿಬೇಕು. ಸೊ ಇಲ್ಲಿ ನಾನು ಮಹಾವೀರ MS ನವಿ ಕಕ್ಷಾ ಸ್ವಾಮಿ ವಿವೇಕಾನಂದ ವಿದ್ಯಾಲಯ ತೆವರಟ್ಟಿ ಅಂತ ಬರೆದಿದ್ದೀನಿ. ಆಮೇಲೆ ಇದನ್ನು ಪ್ರಧಾನಾಧ್ಯಾಪಕಕ್ಕೆ ಬರೀರಿ ಅಂತ ಕೇಳಿದಾಗ ಸೊ ಸೇವಾಮಿ ಅಂತ ಬರೆದು ಪ್ರಧಾನಾಧ್ಯಾಪಕ ಸ್ವಾಮಿ ವಿವೇಕಾನಂದ ವಿದ್ಯಾಲಯ ತೆವರಟ್ಟಿ ಅಂತ ಬರೆದು ಸೊ ಮಹೋದಯ ಅಂತ ಬರಿಬೇಕು. ಆಮೇಲೆ ವಿಷಯವನ್ನು ಬರಿಬೇಕು. छुट्टी के लिए ವಿನಂತಿ ಅಂತಕ್ಕಂಥದ್ದಿದೆ. उपर्युक्त विषयानुसार आपसे सविनय निवेदन है कि मेरी तबीयत ठीक नहीं है, इसलिए मैं 5 दिन तक स्कूल में उपस्थित नहीं रह पाऊंगा। मुझे 27/1/2025 से 31/1/2025 तक 5 दिन की छुट्टी प्रदान करने की कृपा करें ಅಂತ ಬರಿಬೇಕು. ಸೊ ಮಧ್ಯದಲ್ಲಿ ಧನ್ಯವಾದವಂತ ಹಾಕಿ ಈ ಕಡೆ ಅಭಿಭಾವಕ್ಕೆ ಹಸ್ತಾಕ್ಷರ ಬರೀರಿ, ಈ ಕಡೆ ಭವದೀಯ ಮಹಾವೀರ MS ಅಂತ ಬರೆದ್ರೆ ಸೊ ಕ್ವಶನ್ ಪೇಪರ್ದು ಈ ಪ್ರಶ್ನೆ ಉತ್ತರ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗ್ತದೆ. ಇಷ್ಟಿತ್ತು ಈ ಕ್ವಶನ್ ಪೇಪರ್ ಅಂತ ಹೇಳ್ತಾ ವಿಡಿಯೋವನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಮ FA 4ಕ್ಕಾಗಿರ್ಬೋದು, SA 2 ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳಿಗಾಗಿ ಕೊಟ್ಟಿದ್ದೀನಿ. ಸೊ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ.